Hi, welcome back my YouTube channel. ನಿನ್ನೆ ಕರ್ಣ ಸೀರಿಯಲಲ್ಲಿ ಏನಾಯಿತು ನೋಡೋಣ. ನಿತ್ಯ ಹಾಗೆ ನಿಧಿ ಚಂದವಾಗಿ ರೆಡಿಯಾಗಿರ್ತಾರೆ ಮನೆ ಫಂಕ್ಷನಿಗೆ. ಆವಾಗ ಬಾಗಿಲು ಬೆಲ್ ಮಾಡ್ತಾರೆ. ಇಬ್ಬರು ಬಂದು ಬಾಗಿಲು ಓಪನ್ ಮಾಡಿದಾಗ ನಿತ್ಯ ಮತ್ತು ನಿಧಿಗೆ ಶಾಕ್ ಆಗಿರುತ್ತೆ. ಏನಂದರೆ ಅಲ್ಲಿ ಕರ್ಣ ನಿಂತಿರ್ತಾನೆ. ಅದು ಯಾರ ಜೊತೆ ಅಂದರೆ ನಿತ್ಯ ಲವ್ ಮಾಡ್ತಾ ಇರೋ ಹುಡುಗನ ತಂದೆ ತಾಯಿ ಜೊತೆ ನಿಂತಿರ್ತಾನೆ. ಸೊ ಎಂಗೇಜ್ಮೆಂಟಿಗೆ ಗೊತ್ತಿರುತ್ತೆ ನಿತ್ಯನ ಎಂಗೇಜ್ಮೆಂಟಿಗೆ ನಿತ್ಯನ ಲವರ್ ಏನಿರ್ತಾರೆ ಅವ್ರ ತಂದೆ ತಾಯಿ ಇಷ್ಟ ಇಲ್ಲ ಅಂಥೇಳಿ ಬಂದಿರಲ್ಲ. ಸೊ ಫೋನ್ ಮಾಡಿದಾಗಲೂ ಬಂದಿರಲ್ಲ. ಇದೇ ವಿಷಯಕ್ಕೆ ನಿತ್ಯ ಮತ್ತು ಕರ್ಣನ ಮಧ್ಯೆ ತುಂಬ ಜಗಳಗಳಾಗಿರುತ್ತೆ. ಸೊ ನೀವು ಮದುವೆಯಿಂದ ದೂರ ಇರಿ ಅಂತಲೂ ಹೇಳಿರ್ತಾರೆ. ಈಗ ಕರ್ಣನ ಮೇಲೆ ತುಂಬ ಸಿಂಪತಿನೂ ಬರುತ್ತೆ, ತುಂಬ ಅವಳು ಫೀಲು ಮಾಡ್ಕೊಳ್ತಾಳೆ ನಿತ್ಯ. ಯಾಕಂದರೆ ಇಂಥ ಮನುಷ್ಯನ ನಾನು ದೂರ ಮಾಡಿಕೊಂಡೆ ಅಥವಾ ಇಂಥ ಮನುಷ್ಯನಿಗೆ ಬೈದೆ ಅಂತೇಳಿ. ಸೊ ಒಳಗಡೆ ಬಂದು ನಿತ್ಯನ ಲವರ್ ತಂದೆ ತಾಯಿ ಏನಿರ್ತಾರೆ ಅವ್ರು ಹೇಳ್ತಾರೆ, ಇದೆಲ್ಲ ಕರ್ಣನಿಂದನೇ ನಿಮ್ಮ ಮನೆಗೆ ಬಂದಿದ್ದು ಅಂತ. ಅಜ್ಜಿ ಮಾತ್ರ ತುಂಬ ಖುಷಿ ಪಡ್ತಾರೆ. ಇದಾದಮೇಲೆ ಒಂದು ನಿಧಿಗೆ ಒಂದು ಪಾರ್ಸಲ್ ಬಂದಿರುತ್ತೆ, ಕೃಷ್ಣ ಮತ್ತು ನವಿಲುಗಿರಿ. ಅದನ್ನು ನಿತ್ಯ ನೋಡಿಬಿಟ್ಟು ಯಾರಪ್ಪ ಕಳಿಸಿರೋದು ಅಂತ ಹೇಳಿದಾಗ ಇದು ನನ್ನ ಹುಡುಗ ಕಳಿಸಿರೋದು ಅಂತ ಹೇಳ್ತಾನೆ. ಸೊ ನಿತ್ಯ ಆವಾಗ ಓ ಚೆನ್ನಾಗಿದೆ, ಇವತ್ತು ಗಣಪತಿ ಹಬ್ಬ, ಗಣಪತಿನ ಕಳ್ಸೋದು ಬಿಟ್ಟು ಕೃಷ್ಣನ ಕಳಿಸಿದಾಳೆ ಅಂತ. ಅದಕ್ಕೆ ನಿಧಿ ಹೇಳ್ತಾಳೆ, ಓ ನನ್ನ ಹುಡುಗನಿಗೆ ಗೊತ್ತುಂಟು ನನಗೆ ಏನು ಇಷ್ಟ ಅದನ್ನೇ ಕಳಿಸಿದ್ದಾನೆ ಅಂತ. ಇದನ್ನೆಲ್ಲ ಕರ್ಣ ಕೇಳಿಸ್ಕೊಳ್ತಾ ಇರ್ತಾರೆ. ಇದೇನಿದು ಗಿಫ್ಟ್ ಬಂದಿದೆಯಲ್ಲ ಅಂತ. ಅದಕ್ಕೆ ನಿಧಿ ಹೇಳ್ತಾಳೆ, ಸರ್ ನೀವೇ ಕಳಿಸಿರೋದಲ್ಲ. ಅಷ್ಟೊತ್ತಿಗೆ ನಿತ್ಯಂಗೆ ಒಂದು ಫೋನ್ ಬರುತ್ತೆ, ಅವಳು ಅಲ್ಲಿಂದ ಹೋಗ್ತಾಳೆ. ಆವಾಗ ನಿಧಿ ಹೇಳ್ತಾಳೆ, ಸರ್ ನೀವೇ ಕಳಿಸಿರೋದಲ್ಲ ಅಂತ ಹೇಳಿ. ಆವಾಗ ಕರ್ಣ ಹೇಳ್ತಾನೆ, ನಾನು ಯಾವುದು ಕಳಿಸಿಲ್ಲ, ನನಗೆ ಯಾವುದು ಗೊತ್ತಿಲ್ಲ ಅಂತ. ಇವಳು ಒಳಗೊಳಗೆ ಅಂದ್ಕೊಳ್ತಾಳೆ, ನಿಧಿ ನೀವೇ ಕಳಿಸಿರೋದು, ನನಗೇನು ಇಷ್ಟ ಅಂತ ಗೊತ್ತಿದ್ದರು ನನ್ನ ಮೇಲೆ ಲವ್ ಇದ್ದರೂ ನೀವು ಹೇಳ್ಕೊಳ್ತಾ ಇಲ್ಲ ಅಂತೇಳಿ ಒಳಗೊಳಗೆ ಅಂದ್ಕೊಳ್ತಾಳೆ. ಅಷ್ಟೊತ್ತಿಗೆ ಒಂದು ಫೋನ್ ಬರುತ್ತೆ. ಫೋನ್ ಬಂದಾಗ ಕರ್ಣ ಡೆಲಿವರಿ ಆಯಿತಾ ಅಂತ ಕೇಳ್ತಾ ಇರ್ತಾರೆ. ಆ್ಯಕ್ಚುಲಿ ಅವ್ರು ಮಾತಾಡ್ತಾ ಇರೋದು ಹಾಸ್ಪಿಟಲ್ಲಿ ಒಂದು ಪ್ರೆಗ್ನೆಂಟ್ ಲೇಡೀಸ್ಗೆ ಸುಸೂತ್ರವಾಗಿ ಡೆಲಿವರಿ ಆಯಿತಾ ಅಂತ. ಬಟ್ ಇಲ್ಲಿ ನಿಧಿ ತಪ್ಪು ತಿಳ್ಕೊಳ್ತಾಳೆ. ಸೊ ನನ್ನ ಕೊರಿಯರು, ಅವ್ರು ಕಳಿಸಿರೋ ಕೊರಿಯರು ನನಗೆ ಸೇಫಾಗಿ ಡೆಲಿವರಿ ಆಗಿದೆಯೋ ಇಲ್ಲ ಅಂತೇಳಿ ಡೆಲಿವರಿ ಕೊರಿಯರ್ ಬಾಯ್ಗೆ ಫೋನ್ ಮಾಡಿ ವಿಚಾರಿಸ್ತಾ ಇದ್ದಾರೆ. ಕರ್ಣ ಸರ್ಗೆ ನನ್ನ ಮೇಲೆ ತುಂಬ ಪ್ರೀತಿ ಇದೆ, ಆದರೆ ಅವ್ರು ನನ್ನ ಹತ್ರ ಹೇಳ್ಕೊಳ್ತಾ ಇಲ್ಲ ಅಂತೇಳಿ ನಿನ್ನೆ ಇಷ್ಟು ಕಾನ್ವರ್ಸೇಷನ್ ಆಯಿತು. ಒಂದು ನಿತ್ಯನ ಮನೆ ಅಂದರೆ ಅತ್ತೆ ಮಾವ, ಅವನು ಹುಡುಗ ಏನಿರ್ತಾರೆ ಹುಡುಗ ತಂದೆ ತಾಯಿ ಒಪ್ಪಿಟ್ಟು ಅವ್ರ ಮನೆಗೆ ಬಂದು ಅಜ್ಜಿಗೆ ತುಂಬ ಹ್ಯಾಪಿ ಆಗುತ್ತೆ. ಇನ್ನೊಂದು ಕಡೆ ನಿಧಿಗೆ ಗಿಫ್ಟ್ ಮಾಡಿರುವಂಥದ್ದು. ಇಲ್ಲಿ ಗಿಫ್ಟ್ ಮಾಡಿರುವಂಥದ್ದು ಅವಳು ಕೊಲೀಗ್ಸ್, ಅವಳು ಕೆಲಸ ಮಾಡ್ತಿರೋ ಅಲ್ಲಿರುವಂಥ ಒಬ್ಬ ಹುಡುಗ. ಬಟ್ ಇವಳು ತಪ್ಪಾಗಿ ತಿಳ್ಕೊಳ್ತಾಳೆ ಕರ್ಣನೇ ಮಾಡಿರೋದು ಅಂತ. ಇಷ್ಟೇ ನಿನ್ನೆ ಎಪಿಸೋಡ್. Thanks for watching.